ಹಲೋ ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ಚಲಪುರ. ಅಪ್ರಾಪ್ತರಿಗೆ ದೌರ್ಜನ್ಯ ನಡೀತಾ ಇರೋದು ಸಾಕಷ್ಟು ಪ್ರಕರಣಗಳು ಈಗಲೂ ವರದಿಯಾಗಿದೆ. ಇನ್ನು ರಾಜ್ಯದಲ್ಲಿ ಪೋಕ್ಸೋ ಕಾಯ್ದೆ ಜಾರಿ ಬಂತು. ಪೋಕ್ಸೋ ಕಾಯ್ದೆ ನಂತರ ಇದು ಭಯ ಹುಟ್ಟಿದೆ ಮತ್ತು ಪೋಕ್ಸೋ ಕಾಯ್ದೆಯಲ್ಲಿ ಪೋಕ್ಸೋ ಕಾಯ್ದೆಯಲ್ಲಿ ಏನಾದರೂ ಆರೋಪಿಗೆ ಕಠಿಣ ಶಿಕ್ಷೆಯನ್ನು ನೀಡುವಂಥ ಒಂದು ಕಾನೂನನ್ನು ರೂಪಿಸಲಾಗಿದೆ. ಆದರೂ ಸಹ ಇನ್ನೂ ರಾಜ್ಯದಲ್ಲಿ ಪೋಕ್ಸೋ ಕಾಯ್ದೆ ಇದ್ದರೂ ಸಹ ಇನ್ನೂ ಬಾಲ ಅಪ್ರಾಪ್ತರ ಮೇಲೆ ದೌರ್ಜನ್ಯಗಳು ನಡೀತಿವೆ ಮತ್ತು ಲೈಂಗಿಕ ದೌರ್ಜನ್ಯಗಳು ನಡೀತಾ ಇರೋದು ಕಾಣ್ತಾ ಇದ್ದೀವಿ. ಇದನ್ನು ನಿಯಂತ್ರಿಸಬೇಕಾಗಿದ್ದೇನೆ ಅಂತೇಳಿದರೆ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಪೋಕ್ಸೋ ಕಾಯ್ದೆಯಲ್ಲಿ ಅನುಷ್ಠಾನದಲ್ಲಿ ಒಂದಿಷ್ಟು ವಿಳಂಬ ಆಗ್ತಾ ಇರೋದಕ್ಕೆ ಇದು ಕಾರಣ ಆಗಿದೆ. ಏನಂದರೆ ಒಂದು ಪ್ರಕರಣ ನಡೆದಾಗ ಅದನ್ನು ಪೊಲೀಸ್ ಠಾಣೆಗೆ ಬಂದು ಅಲ್ಲಿ ಅದನ್ನು ದಾಖಲಿಸುವುದಾಗಲಿ, ವಿಚಾರಣೆ ನಡೆಯೋದಾಗಲಿ, ಏನು ಡಿ ವೈ ಎಸ್ ಪಿ ಹಂತದಲ್ಲಿ ನಡೆಯುವಂಥ ವಿಚಾರಣೆ ವಿಳಂಬ ಆಗ್ತಾ ಇರೋದು ಮತ್ತು ಈ ಭಯ ಇಲ್ಲದೇ ಕಾರಣಕ್ಕಾಗಿ ಇಲ್ಲಿ ಪೋಕ್ಸೋ ಕಾಯ್ದೆಗಳು ಇನ್ನೂ ನಡೀತಾ ಇದೆ ಅನ್ನೋದು ಒಂದು ಕಡೆ ಆಗಿದೆ. ಅದರ ಜೊತೆಗೆ ಇನ್ನು ಪೋಕ್ಸೋ ಕಾಯ್ದೆಯಲ್ಲಿ ಬಂದಿರುವಂಥ ಇದರಲ್ಲಿ ಅದನ್ನು ಗ್ರಾ ಅಲ್ಲೇ ಸ್ಥಳೀಯ ಮಟ್ಟದಲ್ಲಿ ಅಥವಾ ಹಿರಿಯರ ಮಟ್ಟದಲ್ಲಿ ರಾಜಿ ಸಂಧಾನ ಮಾಡ್ತಾ ಇರೋದು ಒಂದು ಕಡೆಯಾಗಿದೆ. ಜೊತೆಗೆ ಪೋಕ್ಸೋ ಕಾಯ್ದೆಯಿಂದ ನಾವು ಜೈಲು ಶಿಕ್ಷೆಗೆ ಅನುಭವಿಸ್ತೀವಿ ಅನ್ನುವಂಥ ಒಂದು ಕಾರಣಕ್ಕಾಗಿ ಅದನ್ನು ಸಾಮಾಜಿಕ ಕಾರಣಕ್ಕಾಗಿಯೇ ಒಂದಿಷ್ಟು ಆ ಪ್ರಕರಣಗಳು ಬಯಲಿಗೆ ಬರದೆ ಅಲ್ಲೇ ಮುಚ್ಚಿ ಹಾಕುವಂಥ ಎಲ್ಲ ಕಾರಣಗಳಿದ್ದಾವೆ. ಇದನ್ನು ಇಟ್ಟುಕೊಂಡು ನೋಡಿದಾಗ ಈ ಪೋಕ್ಸೋ ಕಾಯ್ದೆ ಜಾರಿ ಆದರೂ ಸಹ ಇನ್ನೂ ಸಾಕಷ್ಟು ಪ್ರಮಾಣದಲ್ಲಿ ದೌರ್ಜನ್ಯ ನಡೀತಾ ಇದೆ. ಅದರಲ್ಲೂ ಅಪ್ರಾಪ್ತರ ಮೇಲೆ ದೌರ್ಜನ್ಯ ನಡೀತಾ ಇರೋದು ಸಾಕಷ್ಟು ಪ್ರಮಾಣದಲ್ಲಿದೆ. ಇದನ್ನು ಕೊಪ್ಪಳ ಜಿಲ್ಲೆಗೆ ಸೀಮಿತಗೊಳಿಸಿ ನೋಡೋದಾದರೆ ಕೊಪ್ಪಳ ಜಿಲ್ಲೆಯಲ್ಲಿ ಕಳೆದ ಮೂರು ವರ್ಷದಲ್ಲಿ ನೂರ ಅರವತ್ತ್ನಾಲ್ಕು ಕೇಸುಗಳು ಈಗ ಏನು ಪೋಕ್ಸೋ ಕಾಯ್ದೆಯಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ನಡೆದಿವೆ. ಅದರಲ್ಲಿ ಮೂರು ವರ್ಷದಲ್ಲಿ ಕೇವಲ ಒಂದು ಮ ಪ್ರಕರಣದಲ್ಲಿ ಮಾತ್ರ ಶಿಕ್ಷೆ ಆಗಿದೆ. ಉಳಿದ ಮೂರು ಪ್ರ ಏನು ನೂರ ಅರವತ್ತ್ಮೂರು ಪ್ರಕರಣಗಳಲ್ಲಿ ಇನ್ನೂ ವಿಚಾರಣಾ ಹಂತದಲ್ಲಿದ್ದಾವೆ ಮತ್ತು ಕೆಲವೊಂದು ಇನ್ನೂ ದಾಖಲೆ ಪ್ರಕರಣಗಳನ್ನು ದಾಖಲಿಸುವ ಹಂತದಲ್ಲಿ ಉಳಿದಿದೆ. ಇದು ವಿಳಂಬ ನೀತಿಗೆ ಒಂದಿಷ್ಟು ಪೋಕ್ಸೋ ಕಾಯ್ದೆ ಬಗ್ಗೆ ಇರುವಂಥ ಕಠಿಣ ಕಾಯ್ದೆಯಾದರೂ ಸಹ ಅದನ್ನು ಭಯಪಡದೇ ಇರುವಂಥ ನೀ ಒಂದು ರೀತಿ ಕಾಣ್ತಾ ಇರೋದು ಒಂದು ಕಡೆಯಾಗಿದೆ.
ಇವತ್ತು ರಾಜ್ಯದಲ್ಲಿ ಜಿಲ್ಲಾವಾರು ನೋಡಿದಾಗ ಪೋಕ್ಸೋ ಕೇಸ್ಗಳು ಭಾಳ ಆಗ್ತಿದ್ದಾವೆ. ಅದು ಇರಬೇಕು ನಿಜ. ಯಾಕಂತಂದರೆ ಅದು ಶಿಕ್ಷೆಗೊಳಪಟ್ಟಂಥ ವ್ಯಕ್ತಿಗೆ ನಿಜವಾಗ್ಲೂ ಭಯ ಹುಟ್ಟಿಸ್ತಕ್ಕಂಥ ಕೆಲಸ ಅಂಥ ವಾತಾವರಣ ನಿರ್ಮಾಣ ಆಗ್ತದೆ. ಯಾಕಂತಂದರೆ ಇವತ್ತು ಆ ಕೇಸಿನಲ್ಲಿ ಇರ್ತಕ್ಕಂಥವು ಯಾವ ಕೇಸುಗಳು ಇಲ್ಲಿವರೆಗೂ ಶಿಕ್ಷೆಗೊಳಪಟ್ಟಂಥ ಉದಾಹರಣೆಗಳು ನಾನು ನೋಡಿಲ್ಲ. ಇದು ಅಗತ್ಯತೆ ಇದೆ ಅಂತ ನಾನು ಹೇಳ್ತೀನಿ, ಮಕ್ಕಳ ಒಂದು ಬೆಳವಣಿಗೆ, ಮಕ್ಕಳ ಒಂದು ಉದ್ದೇಶಕ್ಕೋಸ್ಕರ. ಯಾಕಂತಂದರೆ ಇವತ್ತು ಬಾಲ ಮಕ್ಕಳಿರ್ತವೆ, ಅವಕ್ಕೆ ಏನೂ ಗೊತ್ತಾಗಿರೋದಿಲ್ಲ. ಆ ಮಕ್ಕಳನ್ನು ಕೌನ್ಸ್ಲಿಂಗ್ ಮಾಡಿದ್ರ ಮೇಲೆ ಈ ವ್ಯಕ್ತಿ ಮಾಡಿದಂಥ ತಪ್ಪುಗಳನ್ನು ನಿರ್ಧಾರ ಮಾಡ್ತಾರೆ. ಆದರೆ ಅದಕ್ಕೆ ಕಾಯ್ದೆ ಇರಬೇಕು, ಇದ್ದರೆ ಮಾತ್ರ ಉತ್ತಮ ಅಂತ ಹೇಳಿ ನಾನು ಹೇಳ.
ಇನ್ನೊಂದು ಜೊತೆಗೆ ಇದನ್ನು ತ್ವರಿತವಾಗಿ ಏನು ವಿಚಾರಣೆಯನ್ನು ಮುಗಿಸಿ ಅದಕ್ಕೆ ಶಿಕ್ಷೆಯನ್ನು ಪ್ರಕಟಿಸಬೇಕು ಅನ್ನೋದು ಒಂದು ಒತ್ತಾಯ ಕೇಳಿ ಬರ್ತಾ ಇದೆ. ಜೊತೆಗೆ ಇನ್ನೊಂದು ಆಘಾತಕಾರಿ ಪ್ರ ಒಂದು ವಿಷಯ ಇಲ್ಲಿ ನೋಡೋದಾದರೆ, ಏನು ಕೊಪ್ಪಳ ಜಿಲ್ಲೆಗೆ ಸಂಬಂಧಪಟ್ಟ ನೋಡೋದಾದರೆ ಕಳೆದ ಮೂರು ವರ್ಷದಲ್ಲಿ ಒಂಬೈನೂರ ಏನು ಸುಮಾರು ಎರಡು ಸಾವಿರಕ್ಕಿಂತ ಅಧಿಕ ಬಾಲಗರ್ಭಿಣಿಯರಾದರು ಅಂತಂದು. ಒಂದು ಕಡೆ ಒಂದು ವರ್ಷ ಐದುನೂರ ಮೂವತ್ತು ಪ್ರಕರಣಗಳಿದ್ದರೆ ಎರಡು ಸಾವಿರದ ಇಪ್ಪತ್ತು ಎರಡರಲ್ಲಿ ಎಂಟು ಆರುನೂರ ತೊಂಬತ್ತೆಂಟು ಮತ್ತು ಈ ವರ್ಷ ಒಂಬೈನೂರ ಹನ್ನೆರಡು ಪ್ರಕರಣಗಳು ಬಾಲಗರ್ಭಿಣಿಯರಾದರು ಅಂತ. ಇದು ಸಹ ಪೋಕ್ಸೊ ಕಾಯ್ದೆಯಲ್ಲಿ ಬರ್ತಾಯಿದೆ. ಆದರೆ ಅದನ್ನು ಪೋಕ್ಸೊ ಕಾಯ್ದೆಯಲ್ಲಿ ಪೊಲೀಸ್ ಠಾಣೆಯಲ್ಲಿ ದಾಖಲಿಸದೇ ಇರುವಂಥದ್ದು ಒಂದು ಕಡೆ ಕೇವಲ ಬಾಲಗರ್ಭಿಣಿಯರನ್ನೇ ಮಾತ್ರ ಅಲ್ಲಿ ದಾಖಲೆ ಆಗ್ತಾಯಿದೆ ಹೊರತು ಅವರಿಗೆ ಶಿಕ್ಷೆ ಆಗ್ತಿಲ್ಲ. ಬಾಲಗರ್ ಏನು ತಿಳಿಯದ ವಯಸ್ಸಿನಲ್ಲಿ, ಅರಿಯದ ವಯಸ್ಸಿನಲ್ಲಿ ಮತ್ತು ಹದಿಹರೆಯದ ವಯಸ್ಸಿನಲ್ಲಿ ಒಂದಿಷ್ಟು ತಪ್ಪುಗಳಾದಾಗ ಅವುಗಳಲ್ಲಿ ಈ ರೀತಿಯಾಗಿದೆ ಮತ್ತು ಒಂದಿಷ್ಟು ದೌರ್ಜನ್ಯ ನಡೆದು ಅಥವಾ ಯಾವುದೋ ಒತ್ತಡಕ್ಕೆ ಮಣಿದು ಈ ರೀತಿ ಬಾಲಗರ್ಭಿಣಿಯರಾಗ್ತಾ ಇದ್ದರೆ ಆ ಬಾಲಗರ್ಭಿಣಿಯರ ಮಾನಸಿಕ ಸ್ಥಿತಿ ಮತ್ತು ಮಗುವನ್ನು ಆಡುವ ಮಗುವಿನ ಕೈಗೆ ಅಳುವ ಮಗು ಬರ್ತಾ ಇರುವಂಥ ಸಂದರ್ಭದಲ್ಲಿ ಮಗುವಿನ ದೈಹಿಕ ಮತ್ತು ಮಾನಸಿಕ ಸ್ಥಿಮಿತತೆಯನ್ನು ಮತ್ತು ಅದರ ಸಾಮರ್ಥ್ಯವನ್ನು ಅಳೆಯಬೇಕಾಗಿದೆ. ಈ ಕಾರಣಕ್ಕಾಗಿ ಏನು ಹೆಣ್ಣಿಗೆ ಹದಿನೆಂಟು ವರ್ಷ ಮತ್ತು ಗಂಡಿಗೆ ಇಪ್ಪತ್ತೊಂದು ವರ್ಷ ಅನ್ನೋದಂತೂ ಕಾಯ್ದೆ ಮಾಡಿದೆ. ಆದರೂ ಸಹ ಇನ್ನೂ ಬಾಲಗರ್ಭಿಣಿಯರು ಆಗ್ತಾ ಇರೋದು ಆಘಾತಕಾರಿಯಾಗಿದೆ ಅನ್ನೋದು ಮಾತು.
ಈ ಪೋಕ್ಸೊ ಪ್ರಕರಣಗಳಂತೂ ಬಂದಾಗ ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಕರಣಗಳು, ಈ ಬಾಲಗರ್ಭಿಣಿ ಅಂತ ನಾವು ರಾಜ್ಯ ಮಟ್ಟದಲ್ಲಿ ಆಯೋಗಕ್ಕೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಸುಮಾರು ನಮಗೆ ವರ್ಷವಾರು ಜಿಲ್ಲೆಯಿಂದ ಐದುನೂರ ಮೂವತ್ತು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಆರುನೂರ ತೊಂಬತ್ತೆಂಟು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಂತ ಬಂದಾಗ ಒಂಬೈನೂರ ಹನ್ನೊಂದು, ಒಟ್ಟು ನಮಗೆ ಎರಡು ಸಾವಿರ ನೂರು ಚಿಲ್ಲರೆ ಪ್ರಕರಣಗಳು ನಮಗಿಲ್ಲಿ ದ ಕಂಡು ಬಂದಿರತಕ್ಕಂಥದ್ದು ಬಾಲಗರ್ಭಿಣಿಯರಂತ ಬಂದಾಗ. ಇದರಲ್ಲಿ ಪೋಕ್ಸೊ ಅಂತ ನಾವು ದಾಖಲಾಗಿರ್ತಕ್ಕಂಥ ಪ್ರಕರಣ ಮೂವತ್ತು ಅಂತ ಹೇಳಿದರೆ ಇದು ತೀರಾ ವಿರಳವಾಗಿರ್ತಕ್ಕಂಥ ಸಂಖ್ಯೆ ಅಂತಲೂ ಕೂಡ ಹೇಳ್ಬೋದು ನಾವೀಗ. ಬಾಲಗರ್ಭಿಣಿಯರಂತ ಬಂದಾಗ ಅದು ಅಬ್ಯೂಸ್ ಆಗಿರ್ತಕ್ಕಂತಹದ್ದು ಮತ್ತು ಮದುವೆ ಆಗದೇ ಇರತಕ್ಕಂಥವ್ರ ಸಂಖ್ಯೆಗಳೇ ದಾಖಲೆ ಆಗ್ತಾ ಇದ್ದೇವೆ ಹೊರತು ಈ ಗರ್ಭಿಣಿಯರು ಅಂತ ಬಂದಾಗ ನಮಗೆ ಅದು ಕೂಡ ಮದುವೆ ಆಗಿರ್ತಕ್ಕಂಥವರು ಕೂಡ ಈ ಪೋಕ್ಸೊ ಅಡಿಯಲ್ಲಿಯೇ ದಾಖಲೆ ಆಗಬೇಕು. ಇಲ್ಲಿ ಏನಾಗ್ತಾ ಇದೆ, ಒಂದಷ್ಟು ಇಲಾಖೆಗಳಲ್ಲಿ ಕೋಆರ್ಡಿನೇಷನ್ ಕಡಿಮೆ ಅಂತ ಹೇಳ್ಬೋದು ನಾವು. ಈ ಕಾರಣದಿಂದಾಗಿ ಜವಾಬ್ದಾರಿಯಿಂದ ಕೆಲವು ಇಲಾಖೆಗಳ ಅಧಿಕಾರಿಗಳು ನುಣ್ ನುಣುಚ್ಕೊಳ್ತಾ ಇದ್ದಾರೆ ಜವಾಬ್ದಾರಿ ಇರ್ತಕ್ಕಂಥವ್ರು. ಇಲ್ಲಿ ಎಲ್ಲ ಇಲಾಖೆಗಳ ಕಾರ್ಯನೂ ಒಂದೇ, ಕೊನೆಗೆ ಮಕ್ಕಳಿಗೆ ನ್ಯಾಯ ಕೊಡ್ತಕ್ಕಂಥದ್ದು. ಅದು ಯಾವ ಉದ್ದೇಶನೇ ಇರ್ಬೋದು, ಆಗಿರ್ತಕ್ಕಂಥದ್ದು ಮಾತ್ರ ಅದು ಕಾಯ್ದೆ ವ್ಯಾಪ್ತಿಯಲ್ಲಿ ಅಪರಾಧ. ಹೀಗಾಗಿ ಮೂವತ್ತು ಏನು ಆಗಿರ್ತಕ್ಕಂಥ ಪ್ರಕರಣಗಳಿದ್ದಾವೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾಗಬೇಕು, ಕಾಯ್ದೆ ವ್ಯಾಪ್ತಿಯಲ್ಲಿ ವಿಚಾರಣೆ ಇರ್ತದೆ, ಅದಕ್ಕೆ ನ್ಯಾಯಾಲಯ ಇದೆ, ತೀರ್ಮಾನವನ್ನು ಅವರಿಗೆ ಮಾಡ್ತದೆ.
ಅಲ್ಲ, ಒಂದಿಷ್ಟು ವಿಳಂಬ ಆಗ್ತಾ ಇದೆ.
ಇದೆ ಸರ್, ವಿಳಂಬ ಆಗುವ ವಿಳಂಬ ನೀತಿಗೇ ಇಲಾಖೆ ಕೆಲವೊಂದಿಷ್ಟು ಇಲಾಖೆ ಅಧಿಕಾರಿಗಳು ನುಣುಚಿಕೊಳ್ತಾ ಇದ್ದಾರೆ ಜವಾಬ್ದಾರಿಯಿಂದ. ಈ ಕಾರಣದಿಂದಾಗಿ ಮತ್ತು ವಿಳಂಬ ನೀತಿ ಆಗ್ತಾ ಇದೆ, ಸಾಕ್ಷ್ಯಾಧಾರಗಳ ಕೊರತೆಯೂ ಕೂಡ ಇಲ್ಲಿ ಕಂಡುಬರ್ತದೆ. ಆದರೆ ಈ ಅಂಕಿಅಂಶಗಳನ್ನು ಗಮನಿಸಿದಾಗ ಒಂದು ಮತ್ತೊಂದು ರಾಜ್ಯ ಮಟ್ಟದಲ್ಲಿ ಸುಮಾರು ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಚಿಲ್ಲರೆ ಪ್ರಕರಣಗಳು ಈ ಮೂರು ವರ್ಷದಲ್ಲಿ ಬಾಲಗರ್ಭಿಣಿಯರ ಸಂಖ್ಯೆ ಅಂತ ಆಯೋಗಕ್ಕೆ ಒಂದು ಅತಿ ಅದ್ಭುತವಾಗಿರ್ತಕ್ಕಂಥ ಅಂಕಿ ಸಂಖ್ಯೆ ಸಿಕ್ ಸಿಕ್ಕಿರೋದ್ರಿಂದ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಕೂಡ ಜವಾಬ್ದಾರಿ ಇರ್ತಕ್ಕಂಥ ಆರೋಗ್ಯ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಇರ್ಬೋದು, ಅಭಿವೃದ್ಧಿ ಇಲಾಖೆ ಇರ್ಬೋದು, ಮಕ್ಕಳ ರಕ್ಷಣಾ ಘಟಕ ಇರ್ಬೋದು, ಎಲ್ಲರೂ ಕೂಡ ಒಂದು ಕೋಆರ್ಡಿನೇಷನಿಂದ ಕೆಲಸ ಮಾಡಬೇಕು. ಈ ಹಂತದಲ್ಲಿ ನಾವು ಆ ರೀತಿಯಾಗಿ ಕೆಲಸ ಮಾಡೋದ್ರಿಂದ ಮಾತ್ರ ಜನರಿಗೆ ಇದರದ್ದೊಂದು ಸರಿಯಾದ ಸಂದೇಶ ಹೋಗುತ್ತೆ. ಕಾಯ್ದೆ ವ್ಯಾಪ್ತಿಯಲ್ಲಿ ಎಲ್ಲರೂ ಕೂಡ ಈ ಪ್ರಕರಣಗಳ ಸಂಖ್ಯೆಯನ್ನು ಕಡಿಮೆ ಮಾಡೋದ್ರ ಜೊತೆಗೆ ಮಕ್ಕಳಿಗೆ ಆಗ್ತಕ್ಕಂಥ ಒಂದು ದೌರ್ಜನ್ಯ, ಸಿಗ್ತಕ್ಕಂಥ ಹಕ್ಕುಗಳ ಉಲ್ಲಂಘನೆ ಆಗ್ತಕ್ಕಂಥದ್ದನ್ನು ತಡೆ ಹಿಡಿಬೋದು ಅಂತಕ್ಕಂಥದ್ದನ್ನು ಹೇಳ್ಬೋದು ಸರ್.
ಈ ಕುರಿತು ಏನು ಇಲ್ಲೇ ಮಹಿಳಾ ಪರ ಸಂಘಟನೆ ಆಗಿರುವಂಥ ಅಥವಾ ಈಗ ಜಿಲ್ಲಾ ಪರಿಷತ್ ವಿಧಾನ ಪರಿಷತ್ತಿನ ಸದಸ್ಯರು ಹೇಮಲತಾ ನಾಯಕ್ ಹೇಳೋದು, ಇರುವಂಥ ಕಠಿಣ ಕ್ರಮವನ್ನು ಅನುಷ್ಠಾನದಲ್ಲಿ ವಿಳಂಬವಾಗ್ತಾ ಇರೋದು ಈ ಎಲ್ಲ ಪ್ರಕರಣ ಕಾಯ್ದೆ, ಈ ರೀತಿ ಪೋಕ್ಸೊ ಕಾಯ್ದೆಗಳು ಸಂಪೂರ್ಣವಾಗಿ ನಿಲ್ಲಬೇಕು ಅನ್ನೋದು ಅವರ ಕಾಯ್ದೆ. ಮತ್ತು ಏನು ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಸಹ ಈ ಕುರಿತು ಹಲವು ರೀತಿಯ ಸಲಹೆಗಳನ್ನು ನೀಡ್ತಿದೆ. ಏನು ಒಂದೊಂದು ಇಲಾಖೆಗೆ ವಹಿಸಿಕೊಂಡಿರುವಂಥ ಜವಾಬ್ದಾರಿಯನ್ನು ಆ ಇಲಾಖೆ ಸಮರ್ಥವಾಗಿ ನಿಭಾಯಿಸಿದರೆ, ಜೊತೆಗೆ ಆ ಏನು ಬಾಲಗರ್ಭಿಣಿಯರಾಗಿರ್ಬೋದು ಮತ್ತು ಪೋಕ್ಸೊ ಕಾಯ್ದೆಯಲ್ಲಿ ಆಗಿರುವಂಥ ಪ್ರಕರಣಗಳನ್ನು ತ್ವರಿತವಾಗಿ ವಿಚಾರಣೆ ಮಾಡಿ ಅವುಗಳ ಶಿಕ್ಷೆ ಆಗುವಂಥ ಪ್ರಕರಣಗಳಾದರೆ ಮಾತ್ರ ಇದು ಐತೆ. ಈ ಕುರಿತು ನಾವು ಈಗಾಗಲೇ ಏನು ಬಾಲಗರ್ಭಿಣಿಯರನ್ನು ಮುಚ್ಚು ಹಾಕುವಂತಹ ಅಥವಾ ರಾಜಿ ಸಂಧಾನಕ್ಕಿಂತ ಹೆಚ್ಚು ಇವುಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲು ಎಲ್ಲ ರೀತಿಯ ಸಲಹೆಯನ್ನು ನೀಡಿದ್ದೇವೆ. ಅದು ಮುಂದಿನ ದಿನಗಳಲ್ಲಿ ಆಗ್ತಿದೆ ಅನ್ನುವಂಥ ಮಾತನ್ನು ಏನು ಬಾಲ ಮಕ್ಕಳ ರಕ್ಷಣಾ ಆಯೋಗದ ಸದಸ್ಯರಾದಂಥ ಶೇಖರಗೌಡ ರಾಮತ್ನಾಳ್ ಹೇಳ್ತಾರೆ. ಒಟ್ಟಾರೆ ಹೇಳೋದಾದರೆ ಕೊಪ್ಪಳ ಜಿಲ್ಲೆಯಲ್ಲಿ ಇನ್ನೂ ಸಹ ಪೋಕ್ಸೊ ಕಾಯ್ದೆ ಬಂದರೆ ಸಹ ಅದನ್ನು ಭಯ ಇಲ್ಲದೆ ಇನ್ನೂ ಪ್ರಕರಣಗಳು ನಡೀತವೆ ಮತ್ತು ಈ ದೌರ್ಜನ್ಯಗಳು ನಡೀತವೆ. ಇದನ್ನು ಸಂಪೂರ್ಣವಾಗಿ ತಡೆಯೋದಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಜಾಗೃತಿ ಸಹ ಮೂಡಿಸಬೇಕಾಗಿದೆ ಅನ್ನೋದು ಇಲ್ಲೇ ಜನರ ಅಭಿಪ್ರಾಯವಾಗಿದೆ. Sharanappa Achalapur, news eighteen Koppal.